ಪಾರ್ವತಿ ಬಾಲ ಸೇವಾಶ್ರಮ ಮಕ್ಕಳಿಂದ ಕೇಕ್ ಕತ್ತರಿಸಿ ವಿ. ಶ್ರೀನಿವಾಸ ಪ್ರಸಾದ್ ಹುಟ್ಟುಹಬ್ಬ ಆಚರಣೆ. ಅಭಿಮಾನಿ ಬಳಗದಿಂದ ಬೆಳಗಿನ ಉಪಹಾರ ವ್ಯವಸ್ಥೆ. ಚಾಮರಾಜನಗರ: ಸ್ವಾಭಿಮಾನಿ ಚಕ್ರವರ್ತಿ, ಮಾಜಿ ಸಂಸದರಾದ ದಿವಂಗತ ವಿ. ಶ್ರೀನಿವಾಸ ಪ್ರಸಾದ್ ರವರ 78ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಅವರ ಅಭಿಮಾನಿ ಬಳಗದ ಪ್ರಮುಖರಾದ ನಗರಸಭಾ ಮಾಜಿ ಸದಸ್ಯ ಬಸವರಾಜು, ಎಲ್. ಪ್ರಸನ್ನ ಅವರ ನೇತೃತ್ವದಲ್ಲಿ ನಗರದ ನ್ಯಾಯಾಲಯದ ರಸ್ತೆಯಲ್ಲಿರುವ ಪಾರ್ವತಿ ಬಾಲ ಸೇವಾಶ್ರಮದ ಮಕ್ಕಳಿಂದ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪಾರ್ವತಿ ಬಾಲ ಸೇವಾಶ್ರಮದ ಮಕ್ಕಳಿಗೆ ವಿ. ಶ್ರೀನಿವಾಸ ಪ್ರಸಾದ್ ಅಭಿಮಾನಿ ಬಳಗದ ವತಿಯಿಂದ ಬೆಳಗಿನ ಉಪಹಾರ ವ್ಯವಸ್ಥೆ ಮಾಡಲಾಗಿತ್ತು.
ಕರ್ನಾಟಕದಲ್ಲಿ ಅತ್ಯಂತ ಸಂಭಾವಿತ ರಾಜಕಾರಣಿ, ಅಪರೂಪದ ರಾಜಕಾರಣಿ, ಹಿರಿಯ ಮುತ್ಸದ್ದಿ ಸನ್ಮಾನ್ಯ ವಿ. ಶ್ರೀನಿವಾಸ ಪ್ರಸಾದ್ರವರ ಹುಟ್ಟುಹಬ್ಬವನ್ನು ಇವತ್ತು 78ನೇ ಹುಟ್ಟುಹಬ್ಬವನ್ನು ಈ ದಿನ ಚಾಮರಾಜನಗರದ ಅಭಿಮಾನಿ ಬಳಗದ ವತಿಯಿಂದ ಆಚರಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರ ಇಲ್ಲದೇ ಇರ್ತಕ್ಕಂಥದ್ದು, ಅವರ ಒಂದು ಇದು ಸಾವು ನಮಗೆ ಭಾಳ ನೋವಿದೆ. ಆದರೂ ಸಹ ಅವರು ಇಲ್ಲದೇ ಇದ್ದರೂ ಸಹ ಅವರು ಮಾಡಿರ್ತಕ್ಕಂಥ ಸೇವೆಗಳು, ಅವರು ಮಾಡಿರ್ತಕ್ಕಂಥ ಕಾರ್ಯಗಳು ಇನ್ನೂ ಜೀವಂತವಾಗಿ ಕಂಡುಬರ್ತವೆ. ಸ್ವಾಭಿಮಾನದಲ್ಲಿ ಪ್ರತೀಕವಾಗಿ, ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ಅಂದರೆ ಶ್ರೀನಿವಾಸ ಪ್ರಸಾದ್. ಶ್ರೀನಿವಾಸ ಪ್ರಸಾದ್ರವರ ಜೀವನದುದ್ದಕ್ಕೂ ಮತ್ತು ಅವರ ರಾಜಕೀಯದುದ್ದಕ್ಕೂ ಸ್ವಾಭಿಮಾನದಿಂದ ಬದುಕಿದ್ದಾರೆ. ಅದರ ಜೊತೆಗೆ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಅಂಬೇಡ್ಕರ್ ಅವರ ಆದರ್ಶ ಕಲ್ಪನೆಯಲ್ಲೇ ತಮ್ಮ ಕಾರ್ಯನಿಮಿತ್ತವನ್ನು ಮಾಡಿಕೊಂಡು ಜೀವನದುದ್ದಕ್ಕೂ ತಮ್ಮ ತತ್ವ ಸಿದ್ಧಾಂತಗಳಲ್ಲಿ ಬದುಕ ಮಾಡಿದಂಥ ಏಕೈಕ ರಾಜಕಾರಣಿ, ಸ್ವಾಭಿಮಾನದ ಪ್ರತೀಕವಾಗಿ ಶ್ರೀನಿವಾಸ ಪ್ರಸಾದ್ರವರು. ಅವರ ಒಂದು ಆದರ್ಶ, ಅವರ ಒಂದು ಜೀವನದ ಕ್ರಮ ನಮ್ಮೆಲ್ಲರಿಗೂ ಸಹ ಮಾದರಿಯಾಗಿರ್ತದೆ, ನಮ್ಮೆಲ್ಲರಿಗೂ ಸಹ ಮಾರ್ಗದರ್ಶನವಾಗಿರ್ತದೆ. ಈ ಸಂದರ್ಭದಲ್ಲಿ ಈ ಒಂದು ಶಾಲೆಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಎಲ್ಲರಿಗೂ ಸಹ ಸಂತೋಷಕರವಾದಂಥ ಸಂಗತಿಯಾಗಿದೆ. ಅವರ ಆದರ್ಶದಲ್ಲಿ ಎಲ್ಲರೂ ಸಹ ನಾವು ಭಾಗಿಯಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗುವಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ಈ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಎಲ್ಲರಿಗೂ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ದಿನ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಸರ್, ಇರಿ ಸರ್, ಸರ್, ಇರಿ ಸರ್, ಇರಿ ಸರ್. ಅಲ್ಲಿ ಅಲ್ಲಿ.